ಶ್ರೀಮತ್ಸಾವಳಗಿ ಶಿವಲಿಂಗೇಶ್ವರ ಶಿವಯೋಗೀಶನ ಅಷ್ಟೋತ್ತರ ಶತನಾಮಾವಳಿ. ಓಂ ಶ್ರೀಮದಮಲಜಂಗಮ ಗುರುಲಿಂಗಮೂರ್ತಿಸು ಶಿವಲಿಂಗ ಸೋಮಶೇಖರವತಾರಧಾರಿ ಗುರುವೇ ಶಿವಲಿಂಗ. ಸಾವಳಗಿಯ ಪುರವರ ವಿರಕ್ತ ಮಠದೀಶು ಶಿವಲಿಂಗ ಪಾವನಾಂಗ ಯೋಗಿ ಎನಿಸಿ ಮೆರೆದೆ ನೀನು ಸುಶಿವಲಿಂಗ. ಪರಮಕೊಳ್ಳೂರಪುರದಿ ಜನಿಸಿ ಬಂದೆ ಸುಶಿವಲಿಂಗ ಶರಣ ಜನರ ಹೃದಯ ಸರಸಿರುಹದೊಳೆಸೆವಸು ಶಿವಲಿಂಗ. ಶಿವನನುಜ್ಞೆಯಾಂತು ಭೂಮಿಯೊಳಗಿಳಿದು ಬಂದೆ ಸುಶಿವಲಿಂಗ ಶಿವಮತ ಪ್ರಸಾರಗೈದು ಜಗದಿ ಮೆರೆದೆ ಸುಶಿವಲಿಂಗ. ಲಿಂಗ ಬಸವಗೌಡರು ಮಲ್ಲಮ್ಮನಿವರಸು ಶಿವಲಿಂಗ ಮಂಗಲಮಯ ಪುತ್ರನೆನಿಸಿ ಕಂಗೊಳಿಸಿದೆ ಸುಶಿವಲಿಂಗ. ಹುಟ್ಟಿದಂದಿನಿಂದ ಮೊಲೆಯ ನುಣದೆ ಬೆಳೆದೆ ಸುಶಿವಲಿಂಗ ಅಷ್ಟವರ್ಷ ಪ್ರಾಯದಲ್ಲಿ ದನವ ಕಾಯ್ದೆ ಸುಶಿವಲಿಂಗ. ಕೇಳು ಪಿಂಜಾರನವನ ಹಾಳ ಹೊಲದಿಸು ಶಿವಲಿಂಗ ಹೇಳತೀರದಷ್ಟು ಜೋಳ ಬೆಳೆಸಿ ತೋರ್ದೆಸು ಶಿವಲಿಂಗ. ಹಿತದಿ ನೀನು ದವಸ ಕಣಜಗಳನ್ನು ಕೊಡಲು ಸುಶಿವಲಿಂಗ ಪಿತನು ಕುಪಿತನಾಗಲಾಗಳೂರ ಬಿಟ್ಟೆಸು ಶಿವಲಿಂಗ. ಓತು ಸಾವಳಗಿ ಪುರದಿ ಬಂದು ನಿಂದೆಸು ಶಿವಲಿಂಗ ಪ್ರೀತರಾಗಿ ಜನರು ನಿನ್ನ ಪೊಗಳ್ದರಾಗಸು ಶಿವಲಿಂಗ. ಕೇಳು ಕರಾಳಾಖ್ಯ ದೈತ್ಯನುದ್ಧರಿಸಿದೆ ಸುಶಿವಲಿಂಗ ಬಾಲಮಹಂತೇಶನನ್ನು ಸಲಹಿಕೊಂಡೆ ಸುಶಿವಲಿಂಗ. ತರಳರಿಲ್ಲದವರಿಗೊಲಿದು ಮಕ್ಕಳಿತ್ತೆಸು ಶಿವಲಿಂಗ ಬರಡು ಗೋವಿನಿಂದ ಹಾಲಗರಸಿ ಮೆರೆದೆ ಸುಶಿವಲಿಂಗ. ಬೋಧೆಗೈದು ಲಿಂಗ ದೇವಿಗಿತ್ತೆ ಸ್ಥಳವಸು ಶಿವಲಿಂಗ ನಾದ ಬಿಂದು ಕಲೆಗಳಾಚೆಗಿರುವ ಮೂರ್ತಿಸು ಶಿವಲಿಂಗ. ಕುಲ್ಲರಾದ ಮಣಿಜ್ಜನರ ಸರಕನೆಲ್ಲಸು ಶಿವಲಿಂಗ ಅಳ್ಳಿಕಾಯ್ಗೈಯುತವರ ಹಲ್ಲು ಮುರಿದೆಸು ಶಿವಲಿಂಗ. ಗೊಬ್ಬೂರೊಳಿರ್ಪ ಮಲ್ಲಿದೇವಿಗಿತ್ತೆ ಮುಕ್ತಿಸು ಶಿವಲಿಂಗ. ಕೊಬ್ಬಿದೆಲ್ಲ ದುರುಳ ಜನರ ಗರ್ವ ಮುರಿದೆಸು ಶಿವಲಿಂಗ. ಸಸಿಗೆ ಮಹಂತೇಶನೆಂಬ ಹಸುಳನನ್ನು ಶಿವಲಿಂಗ. ಒಸೆದು ರಕ್ಷಿಸೆಂದು ಮಲ್ಲಮಾಂಬೆಗಿತ್ತೆಸು ಶಿವಲಿಂಗ. ಕಲ್ಲು ಬುರಿಗಿ ಬಾದಶಹನ ಮಲ್ಲಭಟರುಸು ಶಿವಲಿಂಗ. ಹುಲ್ಲತನದಿ ಹಿಡಿಯ ಬರಲು ನಾಶಗೈದೆಸು ಶಿವಲಿಂಗ. ಹುಲಿಯ ನೇರಿ ಬರಲು ಬಂದೆ ನವಾಜನಾಗಸು ಶಿವಲಿಂಗ. ಛಲದಿ ಕಟ್ಟಿಯೇರಿ ನೀನು ನಡೆಯಿಸಿದೆಯೋ ಶಿವಲಿಂಗ. ಸತ್ತ ಸೈನ್ಯ ಕಸುವ ನಿತ್ತು ಸ್ತುತ್ಯನಾದೆಸು ಶಿವಲಿಂಗ. ಎತ್ತಿ ಬಂದೆ ನವಾಜಗ ಭಯವಿತ್ತೆ ನೀನು ಶಿವಲಿಂಗ. ಉರುಸುಗೈದ ಸಮಯದಲ್ಲಿ ಮುಸಲರೆಲ್ಲಸು ಶಿವಲಿಂಗ. ತರಲು ಮಾಂಸದಡಿಗೆಯದನೆ ಪುಷ್ಪಗೈದೆಸು ಶಿವಲಿಂಗ. ಮರೆಯ ಹೊಕ್ಕ ಸರ್ವ ಮಹಾರೋಗಿ ಜನರಸು ಶಿವಲಿಂಗ. ಭರದಿ ರೋಗಗಳೆಯುತನುದ್ಧರಿಸಿದೇಸು ಶಿವಲಿಂಗ. ಪಟ್ಟಣದೊಳು ಮಠವ ಕಟ್ಟಲಾಜ್ಞೆಯಿತ್ತೆಸು ಶಿವಲಿಂಗ. ಹುಟ್ಟುಗುರುಡರಾದವರ್ಗೆ ಕಣ್ಣು ಕೊಟ್ಟೆಸು ಶಿವಲಿಂಗ. ಕೆಟ್ಟ ಕಾಯಳಾದ ಶೆಟ್ಟಿ ಸತಿಗೆ ಭಸ್ಮಸು ಶಿವಲಿಂಗ. ಕೊಟ್ಟು ಉತ್ತಮಾಂಗಳನ್ನು ಗೈದ ಮಹಿಮಸು ಶಿವಲಿಂಗ. ಭೂತವಿಡಿದ ಸ್ತ್ರೀಯ ಭೂತಗಳೆದು ಮೆರೆದೆಸು ಶಿವಲಿಂಗ. ಸಾತಿಶಯದ ಬಾಳ ಖೇಡಪುರಕ್ಕೆ ಪೋದೆಸು ಶಿವಲಿಂಗ. ನೀರ ಮೇಲ್ ನಮಾಜಗೈದ ಬಾದಶಹಗೆಸು ಶಿವಲಿಂಗ. ಸಾರ ಮಹಿಮೆ ದೋರಿಯವನ ಸೊಕ್ಕು ಮುರಿದೆಸು ಶಿವಲಿಂಗ. ಮರುಳ ವೇಷದಿಂದಲವನ ಸತಿಯ ಸೆರಗಸು ಶಿವಲಿಂಗ. ಹರಿದು ಲಂಗೋಟಿ ಮಾಡಿ ಹಾಕಿಕೊಂಡೆಸು ಶಿವಲಿಂಗ. ಬಾದಶಹನ ತ್ರಾಹಿ ತ್ರಾಹಿ ಎನಿಸಿ ಪೊರೆದೇಸು ಶಿವಲಿಂಗ. ವಾದವಿರತ ಭೇದರಹಿತ ಮೋದ ಸಹಿತ ಶಿವಲಿಂಗ. ಒಂದೇ ದಿನದಿ ಬಾದಶಹನು ಮಠವನೆಸೆಗೇಸು ಶಿವಲಿಂಗ. ನಿಂದು ಮಠವದೊಳಂದು ಲಿಂಗ ಪೂಜೆಗೈದೆಸು ಶಿವಲಿಂಗ. ನರವಣಿಗೆಗೆ ಬಾಲಖೇಡದಿಂದ ಬಂದು ಶಿವಲಿಂಗ.
ಹರುಷದಿಂದನಂತ ಮಹಿಮೆ ದೋರಿ ಮೆರೆದಸು ಶಿವಲಿಂಗ. ಪರಮನರವಣಿಗೆಯ ಗೌಡಗಿತ್ತೆಸುತನಸು ಶಿವಲಿಂಗ. ವರಶಿವಾವತಾರಿಯಾದ ಪರಮಗುರುವೇ ಶಿವಲಿಂಗ. ವ್ಯಾಘ್ರವಿಡಿದು ತಂದ ಗೋವಿಗಸುವ ನಿತ್ತೆಸು ಶಿವಲಿಂಗ. ವ್ಯಾಘ್ರ ಗೋವುಗಳನ್ನು ನೀರ್ಗುಡಿಸಿ ಪೊರೆದೆಸು ಶಿವಲಿಂಗ. ಶಾಪದಿಂ ಕುರೂಪ ತಾಳ್ದ ದೇವಕಿಯಳಸು ಶಿವಲಿಂಗ. ತಾಪಗಳೆದು ಕರುಣದಿಂ ಸುರೂಪಗೊಟ್ಟಸು ಶಿವಲಿಂಗ. ನರವಣಿಗೆಯಲಿಂದು ಸಾವಳಿಗಿಗೈದೆಸು ಶಿವಲಿಂಗ. ಬರುವ ಮುಂದೆ ದೇವಕಿಯಳ ಕರೆದು ತಂದೆಸು ಶಿವಲಿಂಗ. ದೇವಕಿ ಮುಳ್ಳಮ್ಮರೊಡನೆ ಮಠದೊಳಿರ್ದುಸು ಶಿವಲಿಂಗ. ಭಾವಿಕ ಜನರಿಚ್ಛೆಗೊಟ್ಟು ತೃಪ್ತಿಗೈದೆಸು ಶಿವಲಿಂಗ. ಸ್ತ್ರೀ ಕಳಂಕ ಹಚ್ಚಿದವರ ಸವರಿ ಬಿಟ್ಟೆಸು ಶಿವಲಿಂಗ. ಶೋಕರಹಿತ ನೀನು ನಿಷ್ಕಳಂಕನಾದೆಸು ಶಿವಲಿಂಗ. ಭರದಿ ಮಳೆಯು ತಡೆಯಲಾಗ ಮಳೆಯ ತಂದೆಸು ಶಿವಲಿಂಗ. ಬರವು ಬೀಳಲಾಗ ಜನರಿಗ ಶನವಿತ್ತೆಸು ಶಿವಲಿಂಗ. ಸುರಪುರೇಂದ್ರ ನಾಶಗೈದ ಯಕ್ಷಿಂತಿಯಸು ಶಿವಲಿಂಗ. ಪೊರದೆಯೋ ಯಚಂತಿ ದೇಸಾಯಿ ಸುತನಸು ಶಿವಲಿಂಗ. ದೇವಕಿ ಮೊದಲಾದ ಭಕ್ತ ನಿಕರಗೂಡಿಸು ಶಿವಲಿಂಗ. ಭೂವಲಯದ ಮೇಲೆ ಸಂಚಾರಗೈದೆಸು ಶಿವಲಿಂಗ. ಥಿಂತಿಣೀಂದ್ರನಲ್ಲಿ ಹೋಗಿ ಮುದವನಾಂತೆಸು ಶಿವಲಿಂಗ. ಶಾಂತ ಭಕ್ತ ಜನರ ಮನವ ಕೊನೆಯುಳಿರುವೆಸು ಶಿವಲಿಂಗ. ಗೋಕಾಕ ಸಾವಳಗಿಯ ಮಠದ ಕರ್ತುಸು ಶಿವಲಿಂಗ. ಸೇವೆಗೈವ ಜನರ ಹುಟ್ಟು ಸಾವುಗಳೆದೇಸು ಶಿವಲಿಂಗ. 360 ಮಠಗಳನ್ನು ಕಟ್ಟಿಸು ಶಿವಲಿಂಗ. ಚಿನ್ನದ ಪಲ್ಲಕ್ಕಿ ಕೊಡೆಗಳಿಂದ ಮೆರೆದೆಸು ಶಿವಲಿಂಗ. ಮುಷ್ಟಿಗಿ ಮೊದಲಾದ ಪುರಗಳನ್ನು ರಚಿಸಿಸು ಶಿವಲಿಂಗ. ಬಟ್ಟ ಬಯಲ ಹೊಂದಿದೆ ಸಾವಳಿಗಿಯೊಳಗೆಸು ಶಿವಲಿಂಗ. ಜಗವ ನಿನ್ನೊಳಗೆ ಜಗದ್ಭರಿತನಾದ ಶಿವಲಿಂಗ. ಜಗವ ನಡೆಸುವಂತ ಜಗದ ಸೂತ್ರಧಾರಸು ಶಿವಲಿಂಗ.
ಹೊನ್ನು ಹೆಣ್ಣು ಮಣ್ಣ ನೆಚ್ಚಿ ಕೆಟ್ಟೆ ನಾನು ಸುಶಿವಲಿಂಗ. ನಿನ್ನೊಳಾನು ಬೆರೆವ ಬಗೆಯ ನೊಡನೆ ಪೇಳು ಸುಶಿವಲಿಂಗ. ನಿನ್ನ ಮರೆದುದಕ್ಕೆ ಭವದಿ ಬಳಲುತ್ತಿರುವೆ ಸುಶಿವಲಿಂಗ. ನಿನ್ನ ಹೊರತು ಎನ್ನ ಪೊರೆವರಾರು ಪೇಳು ಸುಶಿವಲಿಂಗ. ಎನ್ನೊಳವ ಗುಣಂಗಳರರೆ ತುಂಬಿರುವವು ಸುಶಿವಲಿಂಗ. ಎನ್ನ ದುರ್ಗುಣಗಳ ನೋಡದೆನ್ನ ಪೊರೆಯೋ ಸುಶಿವಲಿಂಗ. ನಿನ್ನ ಮರೆಯ ಹೊಕ್ಕ ಜನರು ಧನ್ಯರಯ್ಯ ಸುಶಿವಲಿಂಗ. ನಿನ್ನ ನಂಬಿ ಭಜಿಪ ಭಕ್ತಗಾವ ಭಯವು ಸುಶಿವಲಿಂಗ. ಮಾಯೆಯನ್ನು ತೊಲಗಿಸೆನ್ನ ಕಾಯೋ ಬೇಗ ಸುಶಿವಲಿಂಗ. ಮಾಯಜಾಲದೊಳಗೆ ಸಿಲುಕಿ ಬಾಯಿ ಬಿಡುವೆ ಸುಶಿವಲಿಂಗ. ಮಂಗನಾದೆ ನಾನು ಪಾಪ ಬಾಧೆಯಿಂದ ಸುಶಿವಲಿಂಗ. ಮಂಗಲಾಂಗ ನಿನ್ನ ಪಾದ ಸುಖವ ತೋರೋ ಸುಶಿವಲಿಂಗ. ತಂದೆ ಬಾರೋ ಎನ್ನ ಪ್ರಾಣ ಪದಕ ಬಾರೋ ಸುಶಿವಲಿಂಗ. ನಿಲ್ಲದೆಲ್ಲ ಕೂಡಿ ಮುದ್ದಾಡಬಾರೋ ಸುಶಿವಲಿಂಗ. ತಂದೆ ನೀನು ಮಗನು ನಾನು ಮುಖವ ತೋರೋ ಸುಶಿವಲಿಂಗ. ಮುಖವ ತೋರಿ ಎನ್ನೊಳೊಂದು ಮಾತನಾಡೋ ಸುಶಿವಲಿಂಗ. ಮೂರು ಮಲಗಳಲ್ಲಿ ಬಿದ್ದು ಮಲಿನನಾದೆ ಸುಶಿವಲಿಂಗ. ಪಾರಮಾಳ್ಪುದಯ್ಯ ಮಲಗಳತ್ತಣಿಂದ ಸುಶಿವಲಿಂಗ. ಇಲ್ಲಿ ನಿನ್ನ ಹೊರತು ಕಾಯುವರಾರು ಮಿಲ್ಲ ಸುಶಿವಲಿಂಗ. ನಲ್ಲದನುಗ್ರಹಿಸುತ್ತೆನ್ನನುದ್ಧರಿಸಯ್ಯ ಸುಶಿವಲಿಂಗ. ಸ್ತವನ ಶುದ್ಧಿಗೈದ ಸದಾಶಿವನ ಕಾಯೋ ಸುಶಿವಲಿಂಗ. ಭುವನ ಜನರ ಭವ ನಿವೃತ್ತಿಗೈದೆ ಗುರುವೇ ಸುಶಿವಲಿಂಗ. ಶರಣು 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 ನಿನಗೆ ಶರಣು ಮಾಳ್ಪೆ ಸುಶಿವಲಿಂಗ. ಶರಣು ಸಿದ್ಧರಾಮ ಗುರುವರೇಣ್ಯ ಶರಣು ಸುಶಿವಲಿಂಗ. ಸಾವಳಗಿ ಪುರಾಧೀಶ ಶಿವಲಿಂಗೇಶ ಸದ್ಗುರೋ ಅಷ್ಟೋತ್ತರ ಶತನಾಮ್ನಾಂ ಯಃ ಪಠೇತ್ ಸುಖೀ ಭವೇತ್. ಇಷ್ಟಾರ್ಥದ ಶಿವಲಿಂಗೇಶಾಷ್ಟೋತ್ತರ ಶತಮನೋಜ್ಞ ನಾಮಾವಳಿಯಂ ಶಿಷ್ಟನದಾವಂ ಪಠಿಪನೋ ಸೃಷ್ಟಿಯೊಳ ಪಠಿತ ನರನೇ ಧನ್ಯನೋ ಧನ್ಯಂ.
ಶ್ರೀ ಸಾವಳಿಗೆ ಶಿವಲಿಂಗೇಶ್ವರ ಅಷ್ಟೋತ್ತರಶತನಾಮಾವಳಿ ಮುಕ್ತಾಯಂ.